ಶಾದಿ ಮಹಲ್ನಲ್ಲಿ ಇವತ್ತು ನಮ್ಮ ಮುಸ್ಲಿಂ ಸಮಾಜದ ಕೆಲವು ಮುಖಂಡರುಗಳು ಒಂದು ಪತ್ರಿಕಾಗೋಷ್ಠಿಯನ್ನು
ಚಳ್ಳಕೆರೆ ನಗರಸಭೆಯಲ್ಲಿ ಸ್ವೀಕೃತವಾಗಿರುವುದಿಲ್ಲ. ಸದರಿ ಪತ್ರಕ್ಕೂ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವ ದಿನಾಂಕ ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರ ಮತ್ತು ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪತ್ರಕ್ಕೂ ಚಳ್ಳಕೆರೆ ನಗರಸಭೆಗೂ ಸಂಬಂಧ ಇರುವುದಿಲ್ಲ.
ಕರೆದು ಬಹಳ ಒಂದಿನಿಂದ ಬಹಳ ಸಂಕ್ಷಿಪ್ತವಾಗಿ ಹೇಳ್ಬೇಕು. ವಿಚಾರ ಇಲ್ಲಿ ಓದ್ಬಿಡ್ತೀನಿ, ನಮ್ಮ ಕೈಗಳು ವರದಿ ಕೊಟ್ಟಿದ್ದೀನಿ.
ಸಮಾಜದಲ್ಲಿ ಅಶಾಂತಿ ಉಂಟಾಗುವಂತಹ ಅಂಶಗಳು ಪತ್ರದಲ್ಲಿದ್ದು, ಆದ್ದರಿಂದ ನಕಲಿ ಮನವಿ ಪತ್ರವನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟವರ ಬಗ್ಗೆ ತನಿಖೆ ನಡೆಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಮುಸ್ಲಿಂ ಬಾಂಧವರು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದರು.
ಶ್ರೀ ರಹಮತುಲ್ಲಾರವರು ದಿನಾಂಕ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚಳ್ಳಕೆರೆ ಜಾಮಿಯಾ ಮಸೀದಿಯ ಆಡಳಿತ ಅಧಿಕಾರಿಯಾಗಿ ಅಧಿಕಾರದಲ್ಲಿ ಇರಲಿಲ್ಲ. ಅವರ ಅಧಿಕಾರ ಅವಧಿಯು ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮುಕ್ತಾಯವಾಗಿದ್ದರಿಂದ ಅವರು ತಮ್ಮನ್ನು ಕರ್ತವ್ಯದಿಂದ ಬಿಡುಗಡೆ ಮಾಡಬೇಕೆಂದು ಪತ್ರದ ಮುಖೇನ ಕೋರಿಕೊಂಡ ಮೇರೆಗೆ ರಾಜ್ಯ ವಕ್ಫ್ ಮಂಡಳಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನೂರ್ ಬಾಷಾ ಎಂಬುವರನ್ನು ಚಳ್ಳಕೆರೆ ಜಾಮಿಯಾ ಮಸೀದಿಗೆ ಕೇರ್ ಟೇಕರ್ ಆಗಿ ನೇಮಕ ಮಾಡಿ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಆದೇಶ ಹೊರಡಿಸಿದರು.
ಮುಸ್ಲಿಂ ಮುಖಂಡರು ಏನೆಂದಿದ್ದಾರೆ ನೀವೇ ಕೇಳಿ.
ಇದೇ ದಿನಾಂಕದಂದು ಅವರು ಅಧಿಕಾರ ವಹಿಸಿಕೊಂಡರು. ಇದಕ್ಕೆ ಸಂಬಂಧಪಟ್ಟಂಥ ಪತ್ರಿಕೆಯ ಒಂದು ಪ್ರತಿಗಳನ್ನು ತಮಗೆ ನಾವು ಕೊಡ್ತಕ್ಕಂಥ ಇದ್ದೀವಿ ಈ ಒಂದು ಗೋಷ್ಠಿಯಲ್ಲಿ. ಆದರೆ ದಿನಾಂಕ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ರಹಮತುಲ್ಲಾರವರು ಚಳ್ಳಕೆರೆ ನಗರಸಭೆಯ ಪೌರಾಯುಕ್ತರಿಗೆ ಅರ್ಜಿ ಸಲ್ಲಿಸಿದ್ದಾರೆಂದು ಮತ್ತು ಸದರಿ ಅರ್ಜಿಯಲ್ಲಿ ಖಬರಸ್ತಾನ್ಗೆ ಚರ್ಮ ಕೈಗಾರಿಕೆ ಜಾಗ, ಜನತಾ ಕಾಲೋನಿಯಲ್ಲಿರುವ ಚರ್ಮದ ಮಂಡಿ ಜಾಗ ಹಾಗೂ ಜನತಾ ಕಾಲೋನಿ ಮಸೀದಿ ಪಕ್ಕದಲ್ಲಿರುವ ಸಮುದಾಯ ಭವನವನ್ನು ವಕ್ಫ್ ಬೋರ್ಡಿಗೆ ಸೇರಿಸಬೇಕೆಂದು ಹಲವಾರು ಇಂಥ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಒಂದು ಪತ್ರ. ಅದ್ರ ಬಗ್ಗೆ ಏನು ವಿಚಾರ ಅಂತೇಳಿ ಬಹಳ ಜನ ಕೇಳೋದಕ್ಕೆ ಪ್ರಾರಂಭ ಮಾಡಿದರು. ನಾವು ಸಮಾಜದಲ್ಲಿ ಅಶಾಂತಿ ಉಂಟಾಗುವಂಥ ಅಂಶಗಳು ಪತ್ರದಲ್ಲಿ ಇರುವುದನ್ನು ಗಮನಿಸಿದ ಈ ಪತ್ರದಲ್ಲಿ ಸಮಾಜದಲ್ಲಿ ಒಂದು ಅಶಾಂತಿಯ ವಾತಾವರಣ ವಾತಾವರಣಂತಹ ಅಶಾಂತಿಯ ವಾತಾವರಣ ಸೃಷ್ಟಿ ಮಾಡುವಂತಹ ಇಂತಹ ಪತ್ರಗಳು ಹರಿದಾಡೋದ್ರಿಂದ ಅಕಸ್ಮಾತ್ತಾಗಿ ಈ ಒಂದು ಚಳ್ಳಕೆರೆ ಒಂದು ಕೋಮು ಸೌಹಾರ್ದತೆಗೆ ಹೆಸರುವಾಸಿಯಾದಂಥ ನಗರ ಆಗಿರೋದ್ರಿಂದ ಅದು ಬಹಳ ಯಾರನ್ನು ಉದ್ರೇಕಕ್ಕೆ ಒಳಗಾಗದಲೇ ಇಲ್ಲ, ಅದೇನಿತ್ತೋ ನಮಗೆ ಅಧಿಕಾರಿಗಳಿಗೆ ನಾವು ತಿಳಿಸೋಣ, ಅವ್ರು ಹೇಳಿದ ಮೇಲೆ ನಾವು ಮುಂದಿನ ಕ್ರಮ ಅಂತೇಳಿ ತುಂಬ ತಾಳ್ಮೆಯಿಂದ ನಾವು ಈ ಹಿಂಬರ ಸಿಗೋವರೆಗೂ ಆ ಒಂದು ವಿಚಾರವನ್ನು ಪತ್ರಿಕಾ ಮಾಧ್ಯಮದ ಹತ್ರ ಇಡಬೇಕಾದ್ರೆ ದಾಖಲಾತಿ ಸಮೇತ ಇಡಬೇಕು ಅಂತೇಳಿ ನಾವು ಇಷ್ಟು ದಿನಗಳ ಕಾಲ ನಾವು ಕಾದ್ವಿ. ದಯಮಾಡಿ ನಮ್ಮ ಸಮಾಜದ ಪರವಾಗಿ ನಾನು ಪತ್ರಿಕಾ ಮಾಧ್ಯಮದ ಮಿತ್ರರಲ್ಲಿ ಜಾಗವನ್ನು ಮಾತ್ರ ನಾವು ಕೇಳ್ತಾ ಇದ್ದೇವೆ ವಿನಃ ಸರ್ಕಾರದ ಜೊತೆಯಲ್ಲಿ ಬೇರೆ ಯಾವ ಆಸ್ತಿಗೂ ನಾವು ಪತ್ರನೂ ಕೊಟ್ಟಿಲ್ಲ, ಅದು ಕೊಡ್ರಿ ಅಂತ ಬೇಡಿಕೆನೂ ಇಟ್ಟಿಲ್ಲ. ಮೌಖಿಕವಾಗಿ ಆಗಲಿ ಪತ್ರ ಮುಖೇನ ಆಗಲಿ ಅಂತಹ ಯಾವುದೇ ಒಂದು ಪತ್ರ ವ್ಯವಹಾರ ಮುಸ್ಲಿಂ ಸಮಾಜದವರು, ಜಾಮಿಯಾ ಮಸೀದಿಯವರಾಗಲಿ, ವಕ್ಫ್ ಬೋರ್ಡ್ನವರಾಗಲಿ ಅದನ್ನು ಸಲ್ಲಿಸಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ತಮಗೆ ತಿಳಿಸ್ತಾ, ತಾವು ಈ ಸತ್ಯಾಂಶದ ವರದಿಯನ್ನು ನಿಮಗೆ ನಾವೆಲ್ಲ ದಾಖಲೆ ಸಮೇತ ಕೊಡ್ತೀವಿ, ಅದನ್ನು ಪ್ರಕಟ ಮಾಡಬೇಕು ಅಂತೇಳಿ ನಾನು ತಮ್ಮೆಲ್ಲರಲ್ಲಿ, ನಾನು ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಲ್ಲಿ ನಾನು ಮುಸ್ಲಿಂ ಸಮಾಜದ ಪರವಾಗಿ ಕೈ ಮುಗಿದು ನಿಮ್ಮಲ್ಲಿ ವಿನಂತಿ ಮಾಡಿಕೊಂಡು ನನ್ನ ಪತ್ರಿಕಾಗೋಷ್ಠಿಯ ನುಡಿಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ ಅಂತೇಳಿ ಅವರು ಕೊಟ್ಟಂಥ ಒಂದು ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಅವರ ಅಧಿಕಾರಾವಧಿ ಮುಗೀತು, ನನಗೆ ಕರ್ತವ್ಯದಿಂದ ಬಿಡುಗಡೆ ಮಾಡಿರಿ ಅಂತೇಳಿ ಅವರು ರಾಜ್ಯ ವಕ್ಫ್ ಬೋರ್ಡಿಗೆ ಕೊಟ್ಟಂಥ ಒಂದು ಪತ್ರ ಇದು. ಈ ಪತ್ರ ಅವರು ಸಲ್ಲಿಸಿದ ಮೇಲೆ ಅವರ ಸ್ಥಾನದಲ್ಲಿ ನೂರ್ ಬಾಷಾ ಅಂತಕ್ಕಂಥವ್ರನ್ನ ಅಪಾಯಿಂಟ್ ಮಾಡಿ ಹೊರಡಿಸಿದಂಥ ವಕ್ಫ್ ಬೋರ್ಡಿನ ಒಂದು ಆದೇಶ ಇದು. ಚಾರ್ಜ್ ಕೊಟ್ಟಂಥ ರಹಮತುಲ್ಲಾರವರ ಸಹಿ ಇದು, ಚಾರ್ಜ್ ಪಡೆದಂಥ ನೂರ್ ಬಾಷಾರವರ ಸಹಿ ಸೀಲಿನೊಂದಿಗಿದೆ. ಈ ಮೂರು ಪತ್ರಗಳ ಜೊತೆಯಲ್ಲಿ ನಾವು ತಮಗೆ ನಗರಸಭೆಗೆ ಈ ಒಂದು ಸಾಮಾಜಿಕ ಜಾಲತಾಣದ ಪತ್ರದ ಬಗ್ಗೆ ನಮಗೆ ಸ್ವೀಕೃತಿಯನ್ನು ಕೊಡಬೇಕು, ದೃಢೀಕರಣ ಮಾಡಿ ಅಂತ ನಾವು ಕೊಟ್ಟಂಥ ಅರ್ಜಿಯ ನಕಲು ಇದು. ಈ ಅರ್ಜಿ ಕೊಟ್ಟ ಮೇಲೆ ನಮಗೆ ನಿನ್ನೆ ಕೊಟ್ಟಂಥ ಅವರು ಹಿಂಬರಹದ ಪ್ರತಿ, ಈ ಪ್ರತಿಯೊಂದಿಗೆ ಟಪಾಲು ಬುಕ್ನಲ್ಲಿರ್ತಕ್ಕಂಥ ಎರಡು ಪುಟಗಳ ಒಂದು ಮಾಹಿತಿಯನ್ನು ಅವರು ದೃಢೀಕರಣ ಮಾಡಿ ಮೊಹರಿನೊಂದಿಗೆ ಕೊಟ್ಟಿರ್ತಾರೆ. ಈ ಎಲ್ಲ ದಾಖಲಾತಿಗಳು ಎಲ್ಲ.